Hello hi ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಾಡ್ತಾ ಇರೋ ರೆಸಿಪಿ ಯಾವುದು ಅಂತ ನೋಡ್ಕೊಂಬರೋಣ ಬರ್ರಿ. ನಾವು ಉಳಿದ್ರು ಅನ್ನ ವೇಸ್ಟ್ ಆಯ್ತು ಅಂತ ವಿಚಾರ ಮಾಡೋದೇ ಬೇಡ. ಅದರಲ್ಲಿ ನಾವು ಏನು ಬೇಕಾದರೂ ಮಾಡ್ಕೊಂಡು ವೆರೈಟಿನ ತಿನ್ಬಹುದ್ರಿ. ಬರ್ರಿ, ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮಗೂ ಕೂಡ ತೋರಿಸ್ತೀನಿ, ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ನನ್ನ ಚಾನಲ್ಲ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೇ ಈಗ ಆಲ್ರೆಡಿ Subscribe ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಹೆಚ್ಚು ಹೆಚ್ಚು Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೇ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕಮೆಂಟು ಮಾಡಿರಿ. ನೀವು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ನಾನು ರಾತ್ರಿದು ಅನ್ನ ಉಳಿದಿತ್ತು ರೀ, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡು ನಾನು ಏನಾರ ಒಂದು ರೆಸಿಪಿ ಮಾಡಬೇಕು ಅಂತೇಳಿ ಮಾಡಾತ್ತೀನಿ ನೋಡಿರಿ. ಈಗ ನೋಡಿರಿ, ಒಂದು ಕಪ್ ಅನ್ನ ಉಳಿದಿತ್ತು, ಅದಕ್ಕೆ ಒಂದು ಕಪ್ಪು ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಹಂಗೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ರೀ. ಹಂಗೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿನ ಕುಟ್ಟಿ ಹಾಕ್ಕೋಬೇಕು ರೀ. ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕ್ಕೋಬೇಕು ರೀ. ಹಾಗೆ ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಪೌಡ್ರ್ ಹಾಕ್ಕೋತೀನಿ ರೀ. ಹಾಗೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋತೀನಿ ರೀ. ಧನಿಯಾ ಪೌಡ್ರ್ ರೀ. ಹಾಗೆ ಕಲರಿಗೋಸ್ಕರ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು ರೀ, ಜಸ್ಟ್ ಕಲರ್ಗೋಸ್ಕರ ರೀ. ಈಗ ನಾನು ಬೇಕಿದ್ರೆ ಹಾಕ್ಕೋಬೋದು, ಬ್ಯಾಡಿದ್ರೆ ಬಿಡ್ಬೋದು ರೀ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ ರೀ ನಾನು. ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಉಪ್ಪು ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಅದನ್ನೆಲ್ಲ ಹಾಕ್ಕೊಂಡು ನಾನು ಕರೆಕ್ಟಾಗಿ ಕೈಲೇನ ಮಿಕ್ಸ್ ಮಾಡ್ತೀನಿ ರೀ. ಯಾಕಂದ್ರೆ ನಾವು ಚಮಚ ಸಹಾಯದಿಂದ ಮಾಡಿದ್ರೆ ಅದು ಕರೆಕ್ಟಾಗಿ, ಯಾಕಂದ್ರೆ ಅನ್ನ ಅಗಳು ಅಗಳು ಇರುತ್ತಲ್ಲ ರೀ, ಹಿಂಗಾಗಿ ನಾವು ಕೈಲೇನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡೇನಿ ರೀ. ಈ ಥರ ರೆಡಿ ಆಗೈತೆ ರೀ. ಇದಕ್ಕೆ ಈಗ ನಾನು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕ್ಕೊತೀನಿ ರೀ. ಒಂದು 2 ಸ್ಪೂನ ಅಷ್ಟೇ ಹಾಕ್ಕೋಬೇಕು ರೀ, ಭಾಳ ಏನು ಬೇಕಾಗಿಲ್ಲ ರೀ. 2 ಸ್ಪೂನು ಕಡ್ಲೆ ಹಿಟ್ಟು ಹಾಕ್ಕೊಂಡೀನಿ ರೀ. ಅದನ್ನ ಯಾಕೆ ಹಾಕ್ಕೊತೀನಿ ಅಂದ್ರೆ ಎಣ್ಣೆಗ ಕರಿ ಮುಂದಾಗ ಕವರ್ ಆಗಲಿ ಅನ್ನ, ಯಾಕೆ ಅನ್ನದ್ರಿಂದ ಮಾಡಿರ್ತೀವಲ್ಲ ರೀ, ಅದಕ್ಕೆ ಮ್ಯಾಲೆ ಕವರಿಗೋಸ್ಕರ ನಾನು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೋತೀನಿ ರೀ. ನಾವು ಅದು ಮುಂದಾಗ ಏನಾರ ಇನ್ನೊಂದು ಸ್ವಲ್ಪ ಬೇಕಂತ ಅನ್ಸಿದ್ರೆ ನಾವು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಬೇಕಾದ್ರೆ ಹಾಕ್ಕೋಬೋದು ರೀ. ಆದ್ರೆ ನಾನು ಈ ಕಡಲೆ ಹಿಟ್ಟು ಇದಕ್ಕೆ 2 ಸ್ಪೂನು ಕರೆಕ್ಟ್ ಆತು ರೀ. ಹಂಗಾಗಿ 2 ಸ್ಪೂನು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ಇದನ್ನು ನಾದಿ ಒಂದು 10 ನಿಮಿಷ ನಾನು ಮುಚ್ಚಿ ತೆಗೆದಿಡ್ತೀನಿ ರೀ. ಯಾಕಂದ್ರೆ ನೆನಿತಂದ್ರೆ ಚಲೋ ಆಕ್ಕವ್ರಿ. ಈಗ ನೋಡಿರಿ, ಒಂದು 10 ನಿಮಿಷ ನಾನು ಮುಚ್ಚಿಟ್ಟಿದ್ದೀನಿ ರೀ. ಈಗ ತೆಗ್ದೀನಿ ರೀ. ಈ ಥರ ನೆನೆದೈತೆ ನೋಡಿರಿ. ನಾನೀಗ ಸಣ್ಣ ಸಣ್ಣದಾಗಿ ನಾನು ಉಂಡೆ ಥರ ಮಾಡ್ಕೊತೀನಿ ರೀ. ಇವನ್ನ ಸ್ವಲ್ಪ ಎಣ್ಣೆಗೆ ಕೈಗೆ ಹಚ್ಕೋಬೇಕಾಗತ್ತೆ ರೀ.
ಎಣ್ಣೆ ಯಾಕೆ ಹಚ್ಕೊಳ್ಳೋದಪ್ಪ ಅಂದ್ರೆ ಅನ್ನ ಜಿಗಿಟು ಇರುತ್ತೆ ನೋಡಿರಿ, ಹಿಂಗಾಗಿ ಹತ್ಕೊಳತ್ರಿ. ಹಂಗಾಗಿ ಸ್ವಲ್ಪ ನಾವು ಕೈಗೆ ಎಣ್ಣೆ ಹಚ್ಕೊಂಡು ಫಸ್ಟು ಒಂದು ರೌಂಡಾಗ ಉಂಡೆ ಮಾಡ್ಕೊಂಡು ಆಮೇಲೆ ಹಸ್ತ ಹಚ್ಚಿ ಒತ್ತಬೇಕಾಗತ್ತೆ ರೀ. ಇಲ್ಲಿ ರೆಡಿ ಮಾಡಿ ನೋಡಿರಿ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಸ್ವಲ್ಪ ಹಸ್ತ ಹಚ್ಚಿ ಒತ್ತಿದ್ರೆ ಆ ಥರ ಅಗಲಕ್ಕವ್ರಿ. ನಾವೆಲ್ಲನೂ ಅದೇ ಥರನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ ಒಮ್ಗೆನ. ಈ ಮಳೆಗಾಲ ಆಗೈತಲ್ರಿ, ಹಿಂಗಾಗಿ ಮಳೆಗಾಲ ದಿವ್ಸಕ್ಕೆ ಇಂಥದ್ದು ಏನಾರು ವೆರೈಟಿ ತಿನ್ಬೇಕಂತ ಅನ್ಸೋದು ಸಹಜವಾಗಿ ಅಲ್ರಿ. ಹಂಗಾಗಿ ನಾನು ಇವತ್ತು ಮಳೆ ಬರೋ ಟೈಮ್ ಆಗಿತ್ತು ರೀ. ಮಳೆ ಆಲ್ರೆಡಿ ಜಿಟಿ ಜಿಟಿ ಹೊರಗೆ ಮಳೆ ಸ್ಟಾರ್ಟ್ ಆಗೈತೆ ರೀ, ಕರೆಂಟಿನ ಇಲ್ರಿ. ಹಿಂಗಾಗಿ ನಾನು ಒಂದು ಫೋನಿನ ಬೆಳಕಿನ ಸಹಾಯದಿಂದ ಹಾಲ್ಯಾಗನ ರೆಡಿ ಮಾಡ್ಕೊಳತ್ತೀನಿ ರೀ ಇವನ್ನ. ಹಾಲ್ಯಾಗ ಕುತ್ಕೊಂಡು ಸ್ವಲ್ಪ ಕಿಟಕಿ ಬೆಳಕು ಅದು ಬರ್ತಾ ಫೋನ್ ಟಾರ್ಚಿಂದ ಯಾಕೆ ಅಡ್ಗೆ ಮನೆ ಕತ್ಲಾಗತ್ತಾ ಅಂಥೇಳಿ ಹಾಲ್ಯಾಗ ಕುಂತು ಇವನ್ನೆಲ್ಲ ರೆಡಿ ಮಾಡ್ಕೊಳತ್ತೀನಿ ರೀ. ಮಳೆ ಆಲೆ ನಮ್ಮೂರಾಗ ಸ್ಟಾರ್ಟ್ ಆಗೈತೆ ರೀ. ಈಗ ನೋಡಿ ಅಷ್ಟು ಇದೇ ಥರನ ರೆಡಿ ಮಾಡ್ಕೋಬೇಕಾಗತ್ತೆ ರೀ. ನೀಟಾಗಿ ಉಂಡೆ ಮಾಡ್ಕೊಂಡು ಅಷ್ಟು ಒಮ್ಗೆನ ರೆಡಿ ಮಾಡ್ಕೊಂಡು ನಾನು ಎಣ್ಣೆಯೊಳಗೆ ಒಂದೊಂದು ಒಂದೊಂದಾಗೆ ಫ್ರೈ ಮಾಡ್ತೀನಿ ರೀ. ಈ ಥರ ಮಾಡಿದ್ರೆ ಮಕ್ಳಿಗೂ ವೆರೈಟಿನೂ ಅನ್ಸುತ್ತೆ ರೀ, ಇಷ್ಟಪಟ್ಟು ತಿಂತಾರೆ. ಮಕ್ಳು ಅಷ್ಟೇ ಅಲ್ರಿ, ದೊಡ್ಡವರು ಕೂಡ ತಿನ್ಬೋದು ರೀ. ಈಗ ನೋಡಿರಿ ಎಣ್ಣೆ ಕಾದೈತಿ, ನಾನು ಅವನ್ನ ಒಂದೊಂದಾಗಿ ಅದ್ರೊಳಗೆ ಬಿಡ್ತೀನಿ ರೀ. ಈಗ ನೋಡಿರಿ ನಾನು ಸಣ್ಣ ಪುಟ್ಟಿ ಇಟ್ಕೊಂಡೀನಿ ರೀ ಕರಿಯಕ್ಕೆ, ಅದ್ರೊಳಗೆ ಮೂರು ಮೂರು ಮಾತ್ರ ಹಾಕಿ ನಾನು ಕರೆಕ್ಟಾಗಿ ಫ್ರೈ ಮಾಡ್ತೀನಿ ರೀ. ನೋಡಿರಿ ಯಾವ ಥರ ಒಟ್ಟು ಅಂಟ್ಕೊಳಂಗಿಲ್ಲ, ಏನೇ ಇಲ್ಲರಿ. ಈ ಥರ ನೀಟಾಗಿನ ಫ್ರೈ ಆಕ್ಕವ್ರಿ. ಗ್ಯಾಸ್ ಮಾತ್ರ ಸಣ್ಣ ಇಟ್ಕೋಬೇಕ್ರಿ, ಯಾಕಂದ್ರೆ ನಾವು ಜೋರು ಇಟ್ಕೊಂಡ್ವಿ ಅಂದ್ರೆ ಮ್ಯಾಲೆ ಕರ್ದಂಗೆ ಕಾಣಿಸ್ತಾವ್ರಿ, ಒಳಗೆ ಹಸಿ ಹಸಿ ಹಂಗೆ ಇರ್ತೈತ್ರಿ. ಹೀಗಾಗಿ ನಾವು ಗ್ಯಾಸು ಪೂರ ಸಣ್ಣಗೆ ಇಟ್ಕೊಂಡ್ರೆ ನೀಟಾಗಿ ರೆಡಿ ಆಕ್ಕವ್ರಿ. ಈಗ ನೋಡಿರಿ ಈ ಥರ ಎಣ್ಣೆಗ ಒಳಸಿ ಹಾಕ್ಬೇಕ್ರಿ ಅವನ್ನ. ಹಾಕಿ ನಾವು ಅವಾಗವಾಗ ಕೈ ಆಡಿಸ್ಕೊತಾನೆ ಇರ್ಬೇಕ್ರಿ ಚಮಚಲೆನ. ಇದು ಮಾತ್ರ ನೆನಪಿರಲಿ, ಗ್ಯಾಸ್ ಮಾತ್ರ ಜೋರು ಇಟ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಸಣ್ಣಗನ ಇರಲಿ ರೀ. ಈಗ ನೋಡಿರಿ ಈ ಥರ ಮಾಡೋದ್ರಿಂದ ಅನ್ನ ಉಳೀತು ವೇಸ್ಟ್ ಆಕೈತೆ ಅನ್ನೋ ಟೆನ್ಷನ ಬರಂಗಿಲ್ಲ ರೀ. ಯಾಕಂದ್ರೆ ರಾತ್ರಿದು ಮಿಕ್ಕಿದ ಅನ್ನನ ಊಟ ಮಾಡೋಕೆ ಬೇಸರ ಮಾಡ್ಕೊತಾರೆ ರೀ. ಎಷ್ಟೊತ್ತಿದ್ದರೂ ನಾವೇ ತಿನ್ಬೇಕು ರೀ ಅದನ್ನು, ಮತ್ತು ಯಾರೂ ಮಕ್ಕಳು ತಿನ್ನೋಂಗಿಲ್ಲ, ಯಾರೂ ತಿನ್ನಂಗಿಲ್ಲ ರೀ. ಅದ್ರಾಗ ಹಿಂಗೆ ವೆರೈಟಿ ಮಾಡಿದ್ರೆ ಮಕ್ಕಳು ತಿಂತಾರೆ, ಎಲ್ಲರೂ ತಿಂತಾರೆ ರೀ. ಈಗ ನೋಡಿರಿ ನಾನು ಸೆಕೆಂಡ್ ಟೈಮು ನಾವನ್ನ ಇನ್ನೂ ಉಳ್ದಷ್ಟೂ ಅದೇ ರೀತಿನ ನಾನು ಎಣ್ಣೆಗೆ ಹಾಕಿ ಕರ್ಕೊತೀನಿ ರೀ. ಈ ಥರ ಹೊಸ ಹೊಸದ ವಿಡಿಯೋ ಬೇಕಂದ್ರೆ ನನ್ನ ವಿಡಿಯೋನ Subscribe ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಆನ್ ಮಾಡಿಕೊಡ್ರಿ. ನೀವು ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾ ಹಾಕುವಂಥ ವಿಡಿಯೋ ಮೊದಲಿಗೆ ನಿಮ್ಗೆ ಬರ್ತಾವೆ ರೀ. ವಿಡಿಯೋನ ನೀವು ಅರ್ಧಂಬರ್ಧ ನೋಡಿದ್ರೆ ನಾನು ಏನು ಮಾಡೀನಿ ಅಂತ ಗೊತ್ತಾಗಂಗಿಲ್ಲ ರೀ. ವಿಡಿಯೋ ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿದ್ರೆ ಯಾವ ಥರ ಮಾಡೀನಿ ಅಂತ ನಿಮಗೂ ಗೊತ್ತಾಕೈತ್ರಿ. ಒಂದು ವಿಡಿಯೋ ನೋಡಿದ್ದು ಯೂಸ್ ನಿಮಗೂ ಆಕೈತಿ, ನನಗೂ ಆಕೈತ್ರಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ.
ಈಗ ನೋಡಿರಿ, ಆದಷ್ಟು ಇವು ಕೂಡ ಫ್ರೈ ಆಗಕತ್ತೇವ್ರಿ. ಯಾಕೆ ಸ್ವಲ್ಪ ಕೈ ಹಿಡಿತೈತ್ರಿ, ಯಾಕಂದ್ರೆ ಗ್ಯಾಸ್ ಸಣ್ಣ ಇರುತ್ತಲ್ರಿ, ನಾವು ಅವನ್ನ ದಪ್ಪ ದಪ್ಪ ಮಾಡಿರ್ತೀವಲ್ರಿ, ಸ್ವಲ್ಪ ಫ್ರೈ ಆಗಕ್ಕೆ ಟೈಮ್ ತೊಗೊತೈತ್ರಿ. ಚಲೋ ಅಕ್ಕಿ ಅನ್ನದಾಗ ಬರುತ್ತಾ ಅಂತೇನಿಲ್ಲ ರೀ. ಇದು ನಾ ಮಾಡ್ತಾ ಇರೋದು ಇವತ್ತು ರೇಷನ್ ಅಕ್ಕಿ ಅನ್ನದ್ದನ ರೀ. ಅದೇನಿಲ್ಲ, ಚಲೋ ಅಕ್ಕಿ ಒಬ್ಬೊಬ್ರು ಅಂತಿರ್ತಾರೆ, ರೇಷನ್ ಅಕ್ಕಿದು ಬರೋಂಗಿಲ್ಲ, ಜಿಗಿಟು ಅಕ್ಕಿ ಇರ್ತೈತಿ, ಹಂಗೆ ಹಿಂಗೆ ಅಂತ. ಅದಕ್ಕೇನು ಸಂಬಂಧ ಇಲ್ಲ ರೀ, ಯಾವ ಅನ್ನ ಆದರೂ ಅಷ್ಟೇ ರೀ. ನಾವು ರೇಷನ್ ಅಕ್ಕಿ ಅನ್ನ ಮಾಡಿದ್ರೂ ಮಾಡ್ಬೋದು, ನಾವು ಚಲೋ ಅಕ್ಕಿ ಅನ್ನ ಮಾಡಿದರೂ ಈ ಥರ ಮಾಡ್ಕೋಬೋದು ರೀ. ನಾ ಇವತ್ತು ಮಾಡತ್ತಿದ್ದು ರೇಷನ್ ಅಕ್ಕಿಯಿಂದನೇ ಮಾಡೇನಿ ರೀ. ನೋಡಿರಿ, ನಾನು ಉಳ್ದಷ್ಟು ಎಲ್ಲವೂ ಅದೇ ರೀತಿ ಕಂಟಿನ್ಯೂ ಆಗಿ ಕರ್ಕೊತೀನಿ ರೀ. ಇದ್ರೊಳಗೆ ನಾವು ಕೊಬ್ಬರಿ ಚಟ್ನಿಯಾರ ಮಾಡ್ಕೋಬೋದು, ಇಲ್ಲ ಅಂದ್ರೆ ಮೊಸರು ಬೇಕಾದ್ರೆ ಹಾಕ್ಕೋಬೋದು ರೀ. ಈಗ ಕೊಬ್ಬರಿ ಚಟ್ನಿನ ಬೇಕು ಅಂತನಿಲ್ಲ, ಮೊಸರು ಬೇಕು ಅಂತಲೂ ಇಲ್ಲ. ನಮಗೆ ಯಾವ ಥರ ಇಷ್ಟ ಆಗುತ್ತೆ, ಮೊಸ್ರಿನೊಳಗೆ ತಿನ್ಬೇಕು ಅನ್ಸಿದ್ರೆ ಮೊಸ್ರಿನೊಳಗೆ ತಿನ್ಬೋದು, ಇಲ್ಲ ಚಟ್ನಿನ ಬೇಕಂದ್ರೆ ಚಟ್ನಿ ಕೂಡ ಮಾಡ್ಕೋಬೋದು ರೀ. ಇಲ್ಲೇ ನಾನು ಚಟ್ನಿ ಏನೂ ಮಾಡಿಲ್ಲ ರೀ, ಮೊಸ್ರಿನ್ಯಾಗ ತಿನ್ಬೇಕಂತೇಳಿ ರೆಡಿ ಮಾಡೀನಿ ರೀ. ಈಗ ನೋಡಿರಿ, ಎಲ್ಲ ಆಲ್ಮೋಸ್ಟು ಕರಿದು ಮುಗೀತು ರೀ. ನೋಡಿರಿ, ಈ ಥರ ರೆಡಿ ಆಗ್ಯಾವ ನೋಡಿರಿ. ನಾನು ಅದಕ್ಕೆ ಒಂದು ಕಪ್ಪು ಮೊಸರು ಹಾಕಿಟ್ಕೊಂಡು ಮೊಸರಿನೊಳಗೆ ತಿಂತೀವಿ ರೀ. ನೀವು ಬೇಕಿತ್ತಂದ್ರೆ ಕೊಬ್ಬರಿ ಚಟ್ನಿನೂ ಮಾಡ್ಕೋಬೋದು. ಈ ಥರ ರೆಡಿ ಆಗ್ಯಾವ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾವೆ ನೋಡಿರಿ. ಅನ್ನದೊಳಗೆ ವೆರೈಟಿ ವೆರೈಟಿ ಅದಾವೆ ರೀ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು, ಯಾವ ರೆಸಿಪಿ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಿ, ನನಗೆ ಗೊತ್ತಿಲ್ಲದೆ ಹೋದರೂ ಟ್ರೈ ಮಾಡಿ ಮಾಡಿ ಹಾಕೋ ಪ್ರಯತ್ನ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ರೆಸಿಪಿ ಬೇಕು ಅಂತ ಹೇಳ್ರಿ, ನಾನು ಇನ್ನೂ ಹೊಸ ಹೊಸ ವಿಡಿಯೋ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.